ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನೇತ್ರ ರೆಡ್ಡಿ. ಇವತ್ತು ಒಂದು ಸ್ಪೆಷಲ್ ಡೇ, ಮುಕ್ಕೋಟಿ ಏಕಾದಶಿ. ನಿಮ್ಗೆಲ್ಲರಿಗೂ ಮುಕ್ಕೋಟಿ ಏಕಾದಶಿಯ ಶುಭಾಶಯಗಳು. ಇವತ್ತು ನಾನು ಒಂದು ಹೊಸದು ನಿಮಗೆ ತೋರಿಸ್ಲಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಪಂಚಾಮೃತನ ಹೇಗೆ ಮಾಡೋದು ಅನ್ನೋದು ನಾನು ಇವತ್ತು ಮಾಡಿ ನಿಮಗೆ ತೋರಿಸ್ತೀನಿ. ನಮ್ಮ ಜನ್ರೇಷನ್ನಲ್ಲಿ ಯಾರಿಗೂ ಈ ಥರ ಮಾಡಲಿಕ್ಕೆ ಗೊತ್ತಿಲ್ಲ, ಬಟ್ ಇವತ್ತು ನಾನು ಮಾಡಿ ತೋರಿಸ್ಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. Thank you so much. 2 minutes time ಕೊಡಿ, ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಹಾಲು, ಈಗ ಮೊಸರು, ಈಗ ನೋಡಿ ಬಾಳೆಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನ್ ಶುಗರ್ ಹಾಕೊಳ್ಳೋಣ, ಸಕ್ಕರೆ. ಈಗ ನೋಡಿ ಬೆಲ್ಲನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ಪೂನ್ ಬೆಲ್ಲ. ಈಗ ದಾನಿಂಬೆ ಒಂದು ಸ್ಪೂನ್ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೋಡಿ ಬಾದಾಮಿ ಹಾಕ್ತಿದ್ದೀನಿ. ಇದನ್ನ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕೊಂಡು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಈಗ ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ ಗೋಡಂಬಿ ಹಾಕೊಳ್ಳೋಣ. ಗೋಡಂಬಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಣಗಿರುವಾಗ ಈ ತರ ಕಟ್ ಮಾಡ್ಕೊಳಕ್ ಬರೋದಿಲ್ಲ, ನಾವು ಒಂದ್ 10 ನಿಮಿಷ ನೀರಲ್ಲಿ ಹಾಕೊಂಡ್ರೆ ಚೆನ್ನಾಗಿ ಈ ತರ ಕಟ್ ಮಾಡ್ಕೊಳಕ್ ಬರುತ್ತೆ. ಈಗ ನೋಡಿ ಒಣಗಿರೋ ದ್ರಾಕ್ಷಿ ಕೂಡ ಒಂದು 5 ನಿಮಿಷ ನೀರಲ್ಲಿ ಹಾಕಿದೀನಿ, ಅದನ್ನ ಕೂಡ ಹಾಕೊಳ್ಳೋಣ. ಈಗ ನೋಡಿ ಆಪಲ್ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಈಗ ನೋಡಿ ಏಲಕ್ಕಿ ಹಾಕೊಳ್ಳೋಣ. ಈಗ ಜೇನುತುಪ್ಪ ಒಂದ್ ಸ್ಪೂನ್ ಹಾಕೊಳ್ಳೋಣ. ಈಗ ನೋಡಿ ತುಪ್ಪ ಒಂದ್ ಸ್ಪೂನ್ ಹಾಕೊಳ್ತಿದ್ದೀನಿ. ಈಗ ನೋಡಿ ಎಲ್ಲ ಹಾಕೊಂಡಿದ್ ರೆಡಿ ಆಗಿದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಒಣಗಿರೋ ಖಜ್ಜೂರ್ಕಾಯಿ ಕೂಡ ಈಗ ಸ್ವಲ್ಪ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಪ್ರಸಾದ ರೆಡಿ ಆಗಿದೆ. ದೇವ್ರಿಗೆ ಇಟ್ಕೋಬೋದು, ಪೂಜೆ ಆದ್ಮೇಲೆ ನಾವು ತಿನ್ಬೋದು.
ಈಗ ನೋಡಿ ಫ್ರೆಂಡ್ಸ್, ನಮ್ಮ ಪಂಚಾಮೃತ ರೆಡಿಯಾಗೋಗಿದೆ. ಪೂಜೆ ಎಲ್ಲ ಆಯಿತು. ಈಗ ತಿನ್ನೋಣ, ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಹೇಗಿದ್ರು ಪಂಚಾಮೃತ ಸೂಪರಾಗಿರುತ್ತೆ. ಪ್ರಸಾದ ಅಂದರೆ ಹೇಗಿದ್ರು ತಿಂತೀವಿ, ಬಟ್ ಪಂಚಾಮೃತ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ನಾನು ಚಿಕ್ಕವರಾಗಿದ್ದಾಗ ಆಗ ದೇವಸ್ಥಾನ ಹತ್ರ ಹೋಗ್ತಿದ್ವಿ, ಸ್ವಲ್ಪ ಸ್ವಲ್ಪ ಪ್ರಸಾದ ಕೊಡೋರು. ಆಗ ಚೆನ್ನಾಗಿದೆ, ಇನ್ನೂ ಟೇಸ್ಟ್ ಚೆನ್ನಾಗಿದೆ ಅಂತ ಇನ್ನೊಂದು ಸರಿ ಕೇಳಿದ್ರೆ ಕೊಡ್ತಿರ್ಲಿಲ್ಲ. ಆಗ ನಮ್ಮ ತಾಯಿನ ನಾವು ಕೇಳೋರು, ಅಮ್ಮ ಪಂಚಾಮೃತ ಮಾಡು, ಪಂಚಾಮೃತ ಮಾಡು ಅಂತ. ಅವ್ರಿಗೆ ಬರ್ತಿರ್ಲಿಲ್ಲ ಆಗ ಮಾಡೋದಕ್ಕೆ. ಅದಕ್ಕೆ ನಾನು ಇವಾಗ ಟ್ರೈ ಮಾಡಿದ್ದೀನಿ. ಟ್ರೈ ಅಲ್ಲ, ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇದಕ್ಕೂ ಮುಂಚೆ ಒಂದ್ಸರಿ ಮಾಡಿದ್ದೆ ನಾನು. ಈಗ ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಎಲ್ಲರಿಗೂ ಮುಕ್ಕೋಟಿ ಏಕಾದಶಿಯ ಮತ್ತೊಂದು ಸರಿ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ. Thank you so much. ಇನ್ನೊಂದು ಸರಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸದೊಂದು ವಿಡಿಯೋ ಮಾಡೋಣ. ಓಕೆ, ಎಲ್ಲರಿಗೂ ಬಾಯ್.